Okay, start.
ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಅದ್ಭುತವಾದಂಥವು ಮತ್ತೆ ಪ್ರತಿ ಹಳ್ಳಿಗಳಲ್ಲಿ ಪ್ರತಿಯೊಬ್ಬರಿಗೆ ಅದ್ರ ಬಗ್ಗೆ ಮಾಹಿತಿ ಇರತಕ್ಕಂಥ ಒಂದು ಗಿಡಮೂಲಿಕೆ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಅದರ ಹೆಸರು ಬಂದ್ಬಿಟ್ಟು ನಾವು ದಾಗಡಿ ಬಳ್ಳಿ ಅಂತ ಕರಿತೇವೆ. ಕೆಲವು ಭಾಗದಲ್ಲಿ ನಾವು ಜಾಗಡಿ ಬಳ್ಳಿನ ಅಂತ ಹೇಳ್ತಾರೆ. ಇದು ಒಂದು ಪರಾವಲಂಬಿ ಸಸ್ಯ ಆಗಿ ಗಿಡಗಳಿಗೆಲ್ಲ ಈ ರೀತಿ ಹಬ್ಬಿ ಬೆಳೀತದೆ. ಸುಮಾರು ಈ ಒಂದು ಗಿಡದ ಎಲೆ ಇದೆ ಅಲ್ವಾ, ಅದ್ಭುತವಾಗಿ ನಮ್ಮ ಸ್ತ್ರೀಯರ ಪ್ರದರ ರೋಗಗಳಲ್ಲಿ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಯಾವ ರೀತಿ ಇದನ್ನು ಬಳಸಬೇಕು ಅಂದ್ರೆ, ಸುಮಾರು ಜನಕ್ಕೆ ಹೆಣ್ಮಕ್ಳಿಗೆ ಏನಾಗುತ್ತೆ, ಇರ್ರೆಗ್ಯುಲರ್ ಪೀರಿಯಡ್ ಇರ್ತದೆ, ಮತ್ತೆ ಕೆಲವರಿಗೆ ಈ ಮುಟ್ಟು ಜಾಸ್ತಿ ಹೋಗುವಂಥದ್ದು, ಮುಟ್ಟಿನ ಹೊಟ್ಟೆನೋವು, ಮತ್ತೆ ಈ ಗರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಇದೊಂದು ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ದಾಗಡಿ ಬಳ್ಳಿ ಇದೆ. ಒಂದು ಪಾತಾಳ ಗರುಡಿನ ಅಂತ ಹೇಳ್ತಾರೆ ದಾಗಡಿ ಬಳ್ಳಿಗೆ. ಸೊ ಇದನ್ನ ಯಾವ ರೀತಿ ಬಳಸಬೇಕು ಅಂತಂದ್ರೆ, ಮುಟ್ಟಾದ 3 ಅಥವಾ 4 ದಿನ ಇದನ್ನ ಸುಮಾರು ಒಂದು ಹಿಡಿಯಷ್ಟು ಸೊಪ್ಪನ್ನ ನಾವು ಚೆನ್ನಾಗಿ ಅದನ್ನ ಏನ್ ಮಾಡಬೇಕು ಅಂದ್ರೆ ಜಜ್ಜಿ ರಸ ತೆಗೆದು ಆ ರಸವನ್ನ ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಕುಡಿಬೇಕು. ಪತ್ತೆ ಬಂದ್ಬಿಟ್ಟು ಸಪ್ಪೆ ಅನ್ನ, ಬೇಳೆ ಕಟ್ಟಿನ ಸಾರು, ಹಾಲು, ಮೊಸರು, ತುಪ್ಪ ಈ ತರದ ಊಟ ಮಾಡಬೇಕು. ಸಪ್ಪೆ ಊಟ 3-4 ದಿನ. ಹಾಗೆ ಅದೇನು ನಾವು ರಸ ತೆಗೆದಿರ್ತೀವಲ್ವ, ಚಿರಟ ಉಳಿದಿರುತ್ತಲ್ವ, ಆ ಚಿರಟನ ಏನ್ ಮಾಡ್ಬೇಕಂದ್ರೆ ಒಂದು ಬಟ್ಟೆಗೆ ಮೆತ್ಬಿಟ್ಟು ಆ ಗರ್ಭ ಇರ್ತಕ್ಕಂಥ ಹೊಕ್ಕಳಿ ಕೆಳಗಡೆ ಭಾಗಕ್ಕೆ ಕಟ್ಟಬೇಕು. ಎಷ್ಟು ದಿನ? 4 ದಿನ. ಈ ರೀತಿ ಆ ಒಂದು ಹಿಡಿಯಷ್ಟು ಸೊಪ್ಪನ್ನ ರಸನ ಹೊಟ್ಟೆಗೆ ತಗೊಂಡು ಬೆಳಗ್ಗೆ ಹಾಳು ಹೊಟ್ಟೆಯಲ್ಲಿ ಆ ಚಿರಟನ ಹೊಟ್ಟೆಗೆ 4 ದಿನ ಕಟ್ಟಿಕೊಂಡು 3ರಿಂದ 4 ಮುಟ್ರ ಒಳಗಡೆ, 3ರಿಂದ 4 ಮುಟ್ಟು ಅಂದ್ರೆ 3-4 ಬಾರಿ ಇದನ್ನ ಮಾಡಬೇಕು, 3-4 ಮುಟ್ಟು. ಸೊ ಈ ರೀತಿ ಮಾಡೋದ್ರಿಂದ ಏನಾಗ್ತದೆ ಅಂದ್ರೆ ಗರ್ಭದಲ್ಲಿರ್ತಕ್ಕಂಥ ಎಲ್ಲಾ ಕಾಯಿಲೆಗಳಿಗೂ ಕೂಡ ಇದು ಅದ್ಭುತವಾಗಿ ಕೆಲಸ ಮಾಡ್ತಕ್ಕಂಥ ಮೂಲಿಕೆ ಆಗಿದೆ. ಹಾಗೆಯೇ ಪುರುಷರು ಕೂಡ ಅಷ್ಟೇನೆ, ಸುಮಾರು ಜನಕ್ಕೆ ಇವತ್ತು ಉಷ್ಣ ಜಾಸ್ತಿ ಇದ್ದು ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರುವಂಥದ್ದು, ಅಥವಾ ಈ ಪುರುಷರಿಗೆ ಏನು ದೌರ್ಬಲ್ಯ ಏನಿರ್ತದಲ್ವ, ಆ ದೌರ್ಬಲ್ಯಗೂ ಕೂಡ ಈ ಸೊಪ್ಪಿನ ಒಂದು ರಸ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತದೆ. ಸುಮಾರು ಒಂದು 21 ದಿನ ಈ ಒಂದು ಸೊಪ್ಪಿನ ರಸದವನ್ನ ನಾವು ನಿತ್ಯ ಕುಡಿದು ಹಾಲು, ಮೊಸರು, ಬೆಣ್ಣೆ, ತುಪ್ಪ ಈ ತರದ ಪದಾರ್ಥಗಳನ್ನು ಉಪಯೋಗಿಸೋದ್ರಿಂದ ಏನಾಗುತ್ತೆ, ಪುರುಷರಲ್ಲಿ ಮತ್ತೆ ಮಹಿಳೆಯರ ಗರ್ಭಾಶಯದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಇದೊಂದು ದಿವ್ಯ ಔಷಧಿ. ಮತ್ತೆ ಇದು ತುಂಬಾ ಜನಕ್ಕೆ ಪ್ರತಿ ಹಳ್ಳಿಗಳಲ್ಲೂ ಸಿಗ್ತಕ್ಕಂಥದ್ದು, ಮತ್ತೆ ಹಳ್ಳಿಯಲ್ಲಿರ್ತಕ್ಕಂಥ ಎಲ್ಲಾ ಮಹಿಳೆಯ ಪುರುಷರಿಗೂ ಗೊತ್ತಿರ್ತಕ್ಕಂಥ ರೈತಾಪಿ ವರ್ಗದವ್ರಿಗೆ ಈ ಒಂದು ದಾಗಡಿ ಬಳ್ಳಿಯನ್ನ ಔಷಧಿಯಾಗಿ ಈ ರೀತಿ ಬಳಸ್ಕೊಳ್ಳಿ ಅಂತ ಹೇಳ್ತಾ, ಇದರ ಒಂದು ಉಪಯೋಗ ತಾವೆಲ್ಲ ಪಡೀರಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.